ಸಕಲ ಜೀವಾತ್ಮರಿಗೆ ಲೇಸನ್ನು ಬಯಸಿದಂತಹ ಬಸವ ತಂದೆಯನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿ, ಬಸವಾದಿ ಶಿವಶರಣ ಶಿವಶರಣಿಯರನ್ನ ಸ್ಮರಿಸಿ. ಶರಣರು ಅಂದ್ರೆ ವಾಸ್ತವಿಕನೇ, ಅವರು ಇದ್ದದ್ದನ್ನು ನೇರವಾಗಿ ಒಪ್ಕೊಳಕ್ಕೆ ಹೇಳ್ತಾರೆ, ಪ್ರಶ್ನೆ ಮಾಡಕ್ಕೆ ಹೇಳ್ತಾರೆ, ಸಂಶಯಗಳನ್ನು ಪರಿಹಾರ ಮಾಡ್ಕೊಳಕ್ಕೆ ಹೇಳ್ತಾರೆ, ಆ ಸಂಶಯಗಳ ನಿನ್ನ ಅಂತರಾತ್ಮಕ್ಕೆ ನೀನ ಪ್ರಶ್ನೆ ಹಾಕ್ಕೊಳಕ್ಕೆ ಹೇಳ್ತಾರೆ, ತಿಳಿಲಿಲ್ಲ ಅಂದ್ರೆ ಬಲ್ಲಂತವ್ರ ಸಂಘದಾಗ ಹೋಗಿ ತಿಳ್ಕೊ ಅಂತ ಹೇಳ್ತಾರೆ, ಸಾಧ್ಯವಾದಷ್ಟು ನಿನ್ನ ಬದುಕಿನೊಳಗೆ ಬದುಕು ಅಂತ ಹೇಳ್ತಾರೆ, ಯಾವುದಕ್ಕೂ ಅಟ್ಟುಕೊಳ್ಳಾರ್ದಂಗೆ ನಿನ್ನ ಕರ್ತವ್ಯವನ್ನು ಮಾಡು ಅಂತ ಹೇಳ್ತಾರೆ. ಅವರ ವಚನಗಳ ಸಾರವೇ ಭಾಳ ಅದ್ಭುತ. ಮತ್ತು ನಾನು ಒತ್ತಾಯ ಮಾಡಿ ಹೇಳ್ತೇನೆ, ನೀನು ನಂಬಬೇಕು, ನಾ ಹೇಳಿದ್ದನ್ನು ನೀನು ಮಾಡಬೇಕು ಅನ್ನುವಂಥ ಕಡ್ಡಾಯನೂ ಕೂಡ ಶರಣರದಲ್ಲ. ಯಾಕಂದರೆ ಶರಣರು ಅವರ ಆಜ್ಞಾನುವರ್ತಿಗಳಲ್ಲ, ಅವರು ವಿನಯ ಜೀವಿಗಳು, ಭಾವನಾತ್ಮಕ ಜೀವಿಗಳು. ಮತ್ತು ಹಂಗಂತ ಹೇಳಿ ಮಾತ್ರಕ್ಕೆ ಅವರು ಖಂಡಿಸಿಲ್ಲ ಅಂತ ಅನ್ಬೇಡ್ರಿ, ಭಾಳಷ್ಟು ವಿಚಾರಗಳನ್ನು ಖಂಡಿಸ್ತಾರ ಅವ್ರು. ಯಾವಗಳನ್ನು ಖಂಡಿಸ್ತಾರ ಅಂದ್ರೆ ಬಹುಶಃ ಅವ್ರು ಖಂಡಿಸಿದ್ರಂತ ಹೇಳೇ ಇವತ್ತು ಈ ನಾಡಿನೊಳಗೆ ಇನ್ನೂ ಒಂದಿಷ್ಟು ನಾವು ಮನುಷ್ಯರು ಒಂದು ಲೆಕ್ಕದಾಗ ಅದೀವಿ. ಸೊನ್ನಲಿಗಿ ಸಿದ್ದರಾಮರು ಒಂದು ಮಾತು ಹೇಳ್ತಾರೆ, ಶಾಸ್ತ್ರವ ಹೇಳಿದವರೆಲ್ಲ ಶಾಸ್ತ್ರಿಗಳು ನೋಡ, ಪುರಾಣವ ಹೇಳಿದವರೆಲ್ಲರೂ ಪುರಾಣಿಕರು ನೋಡ, ವೇದಾಂತವ ಹೇಳಿದವರೆಲ್ಲರೂ ವೇದಾಂತಿಗಳು ನೋಡ, ಭವಭವದಲ್ಲಿ ಕಪಿಲ ಸಿದ್ಧ ಮಲ್ಲಯ್ಯ ನಿನ್ನ ವಚನವ ಹೇಳಿದವರು ನಿನ್ನವರು ನೋಡ ಅಂತ ಹೇಳ್ತಾನೆ ಸೊನ್ನಲಿಗಿಯ ಸಿದ್ದರಾಮ. ಈ ಮಾತು ನೆನಪಿಟ್ಕೋಬೇಕು ನಾವು. ಅದಕ್ಕೆ ಶಾಸ್ತ್ರ ಪುರಾಣಗಳು ಭವಭವಕ್ಕೆ ತಿರುಗಿಸ್ತಾವಂತ, ಹೊಳ್ಳಮಳ್ಳ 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 ಸಂಶಯ ಕೇಡಿ ಮಾಡಿ ಕೊಡ್ತಾವಂತ, ಸಂಶಯ ಕೇಡಿ ಮಾಡಿ ಕೊಡ್ತಾವಂತ. ಆದ್ರೆ ಶರಣರ ವಚನ ಜ್ಞಾನ ಸಂಶಯಕ್ಕೆ ಒಳ ಮಾಡಿ ಕೊಡುವುದಿಲ್ಲ. ಬದುಕನ್ನು ಪ್ರೀತಿಸಲಿಕ್ಕೆ ಹೇಳ್ತದೆ ಇದು ಶರಣರು. ಇದನ್ನು ಪ್ರೀತಿಸ್ರಿ ಅಂತ ಹೇಳ್ತದ, ಇದನ್ನು ಗೌರವಿಸ್ರಿ ಅಂತ ಹೇಳ್ತದ. ಹಾಗಾದ್ರೆ ಇದನ್ನು ಪ್ರೀತಿಸೋದು ಗೌರವಿಸೋದು ಅಂದ್ರೆ ಈ ಲೋಕದಲ್ಲಿ ಹುಟ್ಟಿ ಬಂದ ಮೇಲೆ ಮನುಷ್ಯನಿಗೆ ದುಃಖಗಳು ಯಾಕೆ ಬರ್ತಾವ ಅಂತ ತಿಳ್ಕೊಂಡು ಪ್ರಶ್ನೆ ಬರ್ತದೆ. ಕಷ್ಟಗಳು ಯಾಕೆ ಬರ್ತಾವ, ದುಃಖಗಳು ಯಾಕೆ ಬರ್ತಾವ, ಚಿಂತೆಗಳು ಯಾಕೆ ಬರ್ತಾವ ಅನ್ನುವಂಥ ಪ್ರಶ್ನೆಗಳು ಬಂದಾಗ ಅದಕ್ಕೆ ಉದಾಹರಣೆ ಯಾರು ಅಂದ್ರೆ ಮನುಷ್ಯನ ಕಾರಣ ಅಂತ ಹೇಳ್ತಾರೆ. ಅದಕ್ಕೆ ಮತ್ತಿನ್ಯಾರು ಕಾರಣ ಅಲ್ಲ. ಹೆಂಗ ಮನುಷ್ಯ ಕಾರಣಕ್ಕಾನ ಅಂತ ಅನ್ನೋದಕ್ಕೆ ನಿಮಗೆ ಅನೇಕ ದೃಷ್ಟಾಂತಗಳನ್ನು ಕೊಡಬೇಕಾಗಿದೆ. ಅದಕ್ಕೆ ಯಾಕೆ ಮನುಷ್ಯ ಕಾರಣಕ್ಕಾನ ಅಂತಂತಂದ್ರೆ ಮನುಷ್ಯನಿಗೆ ಒಂದು ಇತಿಮಿತಿ ಇರ್ತದಂತ, ಒಂದು ಇತಿಮಿತಿ. ನಾನು ಕುಂತಿರ್ತಕ್ಕಂಥ ಜಾಗ ಆಗಲಿ ಅಥವಾ ಈ ಸ್ಥಳ ಆಗಲಿ ಒಂದು 5,000 ಅಥವಾ ಒತ್ತಿ ಹಾಕಿದ್ರೆ ಒಂದು 6,000 ಜನ ಕುಂದ್ರುವಷ್ಟು ಜಾಗ ಐತೆ ಅಂತ ತಿಳ್ಕೊರಿ. ಈ ಜಾಗ ಇದರೊಳಗೆ ನಾವು 1 ಲಕ್ಷ ಮಂದಿನ ಹಾಕಿಬಿಡ್ತೀವಿ ಅಂದ್ರೆ ಸಾಧ್ಯ ಐತೆ ಅನ್ನೋದು ಆಗಂಗಿಲ್ಲ. ಅಕಸ್ಮಾತ್ 1 ಲಕ್ಷ ಮಂದಿ ಹಾಕಿದ್ರೆ ಏನಾಕತಿ? ಕೆಟ್ಟು ಹೋಗ್ಬಿಡ್ತದ ವ್ಯವಸ್ಥೆ. ಇರುವಂಥ ಮನುಷ್ಯ ಒಂದು 50 kg ಅದಾನ ಅಂತ ತಿಳ್ಕೊಳ್ರಿ. ಒಂದು 50 kg ಅದಾನ. 50 kg ಇದ್ದ ಮನುಷ್ಯಾಗ 2 ಕ್ವಿಂಟಲ್ ಹೊರಿಸಿಬಿಟ್ರೆ ಇರೋದನ 50 KG ಅವ. ಭಾಳ ಅಂದ್ರೆ ಒಂದು 100 KG, ಒಂದು 100 ಕ್ವಿಂಟಲ್, ಒಂದು 100 KG ಇದಿರಿ ಅಂತ ತಿಳ್ಕೊಳ್ರಿ. ಒಂದು ಕ್ವಿಂಟಲ್ ಹೆಚ್ಚು ಕಡಿಮೆ ಈಗ ವಿಪರೀತವಾಗಿ ಮನುಷ್ಯನಿಗೆ ಬೊಜ್ಜು ಬೆಳ್ಯಾಕತ್ತೈತಿ. ಕಾರಣ ಅಂತಂತಂದ್ರೆ ಮನುಷ್ಯನಿಗೆ ಶಾರೀರಿಕವಾಗಿರ್ತಕ್ಕಂತಹ ಕೆಲಸಗಳು ಕ್ರಿಯೆಗಳು ಕಡಿಮೆ ಆಗಿದ್ದಕ್ಕೆ ದೇಹದೊಳಗೆ ಬೇಡವಾದ ಪದಾರ್ಥ ಅದು ಕೊಬ್ಬಾಗಿ ಪರಿಣಮಿಸ್ತದ ಅಂತ ತಿಳ್ಕೊಂಡು ಡಾಕ್ಟರ್ ಹೇಳಕತ್ತಾರೆ ಈಗ ಸದ್ಯ. ಹಿಂದಿನ ಕಾಲದಾಗ ನಾವು ವಾಕಿಂಗ್ ಅನ್ನೋ ಶಬ್ದನ ಕೇಳಿದ್ದಿಲ್ಲ. ಅವ್ರು ಎಂದೂ ಹೋದವರು ಅಲ್ಲ ವಾಕಿಂಗ್. ಪ್ರತ್ಯೇಕವಾಗಿ ವಾಕಿಂಗ್ ಮಾಡಕ್ಕೆ ಹೋಗ್ತಾರ ಅಂದ್ರೆ ಮೂರ್ಖರಂತಾರೆ ಅವ್ರು ಶರಣರವ್ರನ್ನ ಕೆಲವರಿಗೆ. ಮತ್ತು ಪ್ರತ್ಯೇಕವಾಗಿ ಅದನ್ನ ನೀವು ಯಾಕೆ ಮಾಡಕ್ಕೆ ಹೋಗ್ತೀರಿ ಅಂದ್ರೆ, ಅದನ್ನ ನೀವು ಮಾಡಕ್ಕೆ ಹೋಗ್ತೀರಿ ಅಂದ್ರೆ ನಿಮ್ಮ ಶರೀರ ನೀವು ಕೆಲಸ ಕೊಟ್ಟಿಲ್ಲ ದೇಹಕ್ಕೆ ಅಂತ ಹೇಳ್ತಾರ ಅವ್ರು. ಎಲ್ಲೆಲ್ಲಿ ಕೊಟ್ಟಿಲ್ಲ ಅಂದ್ರೆ ನಿಮಗೆ ಹೇಳ್ತೇನೆ. ಮನಿ ಒಳಗೆ ಹಿಂದೆ ಕುಟ್ಟಿದ್ರು ಬೀಸಿದ್ರು, ಇವತ್ತು ಎಷ್ಟು ಜನ ಕುಟ್ಟಿರಿ ಬೀಸಿರಿ ಕೈ ಎತ್ತಿರಿ ನೋಡು. ನೀವು ಕುಟ್ಟಿಲ್ಲ ಬೀಸಿಲ್ಲ, ನೀವು ಯಾವಾಗ ಕುಟ್ಟಲಿಲ್ಲ ನೀವು ಯಾವಾಗ ಬೀಸಲಿಲ್ಲ, ಅವು ಅಂದುವಂತ ಕೈಯಾಗಿನ ಎಲುಬು ನರಗಳು ನನ್ನ ಉಪಯೋಗನ ಇಲ್ಲ ಅಂದ್ರೆ ನಾ ಏನು ಮಾಡ್ಲಿಪ್ಪ? ನನ್ನ ಉಪಯೋಗನ ಇವ್ರು ತಗೊಳ್ಳೋದಿಲ್ಲ ಅಂದ್ರೆ, ಇವ್ರು ಯಾವಾಗಲೂ ಸುಖಾನ ಬಯಸ್ತಾರಂದ್ರೆ ಆಗಲಿ ಅವ್ರಿಗೆ ಸುಖಾನ ಇರಲಿ ಅಂದ್ರಂತ. ಆದ್ರೆ ಅದು ಶರೀರ ಕೇಳಿಲ್ಲ ಅಂತ, ನಾನು ದಣಿವು ಮಾಡ್ಕೊಳಕ ಬಂದೀನಿ, ದಣಿವು ಆಗಾಕ ಬಂದೀನಿ, ನನಗೆ ದಣಿವು ಆಗಬೇಕಂತಂತದು. ಆದ್ರೆ ನಾವು ಮೈ ಉಂಡ ಆಲಸ್ಯಕ್ಕೆ ಬಿದ್ದು ಪ್ರತಿಯೊಂದು ಕೆಲಸವನ್ನು ಯಂತ್ರಗಳ ಕೈಯಾಗ ಕೊಟ್ವಿ, ಮಷಿನರಿಗಳ ಕೈಯಾಗ ಕೊಟ್ವಿ. ಅದ್ರ ಪರಿಣಾಮ ಏನಾತಂದ್ರೆ ನಮಗೆ ಬಳುವಳಿಯಾಗಿ ಮೊದಲು ಬಂದದ್ದು BP, ಅದರ ನಂತರ ಬಂದದ್ದು ಶುಗರ್. ಇವೆರಡೂ ಬಂದವು ಅಂದ್ರೆ ಉಳಿದದ್ದು ಎಲ್ಲವೂ ಬರ್ತಾವಂತ. ಇವು ಹೆಚ್ಚು ಕಡಿಮೆ ಇವು ಅಂದ್ರೆ ಇವು ಒಂದು ನಮೂನಿ ಇವು ಉಗಾದಿ ಒಳಗೆ ದ್ಯಾಮವ್ವನ ಜಾತ್ರೆಗೆ ಉಡಿ ತುಂಬಿದಂಗೆ ಅಂತೀವಿ. ಇವು ಇದ್ದು ಅಂದ್ರೆ ಮುಗದ ಹೋತು, ಉಡಿ ತುಂಬಿದಂಗನ. ಯಾವ ಹೊತ್ತಿನಾಗ ಏರ್ತತ ಹೇಳಕ್ ಬರೋದಿಲ್ಲ, ಯಾವ ಹೊತ್ತಿನಾಗ ಇಳಿತೈತಿ ಅಂತ ಹೇಳಕ್ ಬರೋದಿಲ್ಲ. ಬರೀ ಅವ್ರಿಗೆ ಅದನ್ನ ಕಾಯ್ಕೊಳ್ಳೋದ್ರಾಗ ಹೋಗಿಬಿಡ್ತೈತಿ. ಎಷ್ಟು ವಿಚಿತ್ರ ಅಂದ್ರೆ 24 ತಾಸಿನೊಳಗೆ ಈ ದೇಹ ರಕ್ಷಣೆ ಮಾಡ್ಕೊಳ್ಳೋದ್ರಾಗನ ಹೋಗಿಬಿಡ್ತೈತಿ ನಮ್ಮ ಆಯುಷ್ಯ. ನೋಡ್ರಿ ಎಲ್ಲಿಗೆ ಬರ್ತೈತಿ ಅಂದ್ರೆ ಇದು ಈ ದೇಹ ರಕ್ಷಣೆ ಮಾಡ್ಕೊಳ್ಳೋದು. ಹೊತ್ತಿಗೆ ಸರಿಯಾಗಿ ಅದಕ್ಕೆ ಗುಳಿಗೆ ಕೊಟ್ಟರೆ ಇಲ್ಲ, ಇನ್ಸುಲಿನ್ ಕೊಟ್ಟರೆ ಇಲ್ಲ, ಕೊಡ್ಲಿಲ್ಲ ಅಂದ್ರೆ ಅದು ಮಾತ ಕೇಳೋದಿಲ್ಲ. ಮತ್ತು ಯಾವಾಗ ನಿಮ್ಮ ದೇಹ ನಿಮ್ಮ ಮಾತು ಕೇಳೋದಿಲ್ಲ, ನಿಮ್ಮ ಕಡೆಯಿಂದ ಏನು ಸಾಧಿಸೋಕ್ಕಾಗೋದಿಲ್ಲ. ಇದು ಸಿದ್ಧಿ. ಯಾವಾಗ ಶರೀರ ನಿನ್ನ ಅಧೀನದೊಳಗಿರ್ತೈತಿ, ನೀ ದೇವರು ಆಗಬಲ್ಲಿ, ಇನ್ನೊಂದು ಆಗಬಲ್ಲಿ. ದೇಹ ನಿನ್ನ ಅಧೀನವನ್ನು ತಪ್ಪಿ ಯಾವಾಗ ಅದು ಔಷಧದ ಅಧೀನಕ್ಕೆ ಒಳಗಾತು, ಜಕ್ಕೊಂಡು ಹೋಗೋದು ಸುಮ್ಮನೆ. ಹೇಳ್ತಾರಲ್ಲ, ಡೇಟ್ ಮುಂದೆ ಹಾಕ್ಕೊಂತ ಹೋಗೋದಂತ, ಡೇಟ್ ಮುಂದೆ ಹಾಕ್ಕೊಂತ ಹೋಗೋದು, ಪ್ರಯೋಜನ ಏನಾಗೋದಿಲ್ಲ. ಅದಕ್ಕೆ ಏನಾರ ಮಾಡ್ಬೇಕಂತೇನ್ರಿ ಅದರ ಪ್ರಕೃತಿನ ಸಜ್ಜುಳಿವಲ್ದು. ಯಾವಾಗ ಪ್ರಕೃತಿ ತನ್ನ ಪ್ರಾಕೃತಿಕ ಗುಣಗಳನ್ನು ಕಳ್ಕೊಂಡು ವಿಕೃತಿ ಆತೋ ನಿನ್ನ ಬದುಕು ದುರಂತಕ್ಕೆ ಒಳಗಾಕತ್ತೆ ಅಂತ ಹೇಳ್ತಾರೆ. ಅದಕ್ಕೆ 12ನೇ ಶತಮಾನದ ಶರಣರು ಎಷ್ಟು ಚಂದ ತಿಳುವಳಿಕೆ ಹೇಳ್ತಾರವು. ಆಹಾರವ ಕಿರಿದು ಮಾಡಿರಣ್ಣ, ಆಹಾರವ ಕಿರಿದು ಮಾಡಿರಣ್ಣ, ಆಹಾರದಿಂದ ನಿದ್ರೆ ಹೆಚ್ಚಿ.
ಬರ್ತೈತೆ ಅಂತದ್ದು. ಆಹಾರ ತಗೊಂಡ ಮೇಲೆ ಮೊದಲು ಬರೋದನ್ನ ನಿದ್ರೆ ಅಂತ ನೋಡಿ. ಆಹಾರದಿಂದ ನಿದ್ರೆ ಹೆಚ್ಚಿ, ನಿದ್ರೆಯಿಂದ ತಾಮಸ ಹೆಚ್ಚಿ, ತಾಮಸದಿಂದ ಅಜ್ಞಾನ ಹೆಚ್ಚಿ, ಅಜ್ಞಾನದಿಂದ ಇಂದ್ರಿಯ ವಿಕಾರ ಹೆಚ್ಚಿ, ಇಂದ್ರಿಯ ವಿಕಾರದಿಂದ ನಾನಾ ರೋಗಗಳು ದೇಹಕ್ಕೆ ಬಂದು ಮುಂದೆ ಮರಣಕ್ಕೆ ಒಳಗಾಗುವ ಕಾರಣದಿಂದ ಆಹಾರವ ಕಿರಿದು ಮಾಡಿರಣ್ಣ, ಚೆನ್ನ ಮಲ್ಲಿಕಾರ್ಜುನನ ಒಲಿಸುವ ಅಣ್ಣಗಳಿರ ಆಹಾರವ ಕಡಿಮೆ ಮಾಡಿರಣ್ಣ ಅಂತ ಹೇಳ್ತಾಳೆ ಮಹಾದೇವಿ ಅಕ್ಕ. ನೋಡಿ, ಆಹಾರ ಕಡಿಮೆ ತಗೊಳ್ರಿ ಅಂತ ಹೇಳ್ತಾರ ಅವ್ರು. ಯಾಕಂದ್ರ ಅದನ್ನು ಭಾಳ ತೊಗೊಂಡ್ರೆ ಕೆಪಾಸಿಟಿ ಇಲ್ಲ ಅಂತ, ನಿದ್ರೆ ಹೆಚ್ಚು ಬರ್ತೈತೆ ಅಂತ. ನಿದ್ರೆ ಬಂತು ಅಂದ್ರೆ ಏನು ಮಾಡ್ತೈತೆ ಅಂದ್ರೆ ಸ್ಪಷ್ಟ ಹೇಳ್ತಾರ ಅವ್ರು ಶರಣರು, ಕಾಳೋರಗವೆಂಬ ರಾತ್ರಿಯಲ್ಲಿ ಸಕಲ ಜೀವಿಗಳನ್ನು ಹಿಡಿದು ಕೊಂದಳು ನೋಡ ನಿದ್ರೆ ಎಂಬ ದೇವತೆ ಅಂತ. ಅದಕ್ಕೆ ಲೋಕದಾಗ ಹುಟ್ಟಿದ ಭಾಳ ಮಂದಿ ನಿದ್ರ್ಯಾಗ ಹೋಗಿರ್ತಾರೆ ನೋಡ್ರಿ ಅವ್ರು. ಯಾಕಂದ್ರೆ ನೋಡ್ರಿ ನೀವು ಎಷ್ಟೊತ್ತಿಗೆ ಹೋಗೈತೆ ಅಂದ್ರೆ ರಾತ್ರಿ ಮಕ್ಕೊಂಡಾಗ ಹೋಗೈತ್ರಿ ಅಂತಾರೆ. ಅದನ್ನ ಅವತ್ತ ಹೇಳ್ಯಾರ ಅವ್ರು, ಸ್ಪಷ್ಟ ಹೇಳ್ತಾರ ಅವ್ರು, ವಾಸ್ತವಿಕವಾದಿಗಳು. ಬೇಕಾದ್ರೆ ನಿಕ್ಕಿ ಹೇಳ್ತೇನೆ, ಈ ಪ್ರಪಂಚದಾಗ ಭಾಳ ಮಂದಿ ಯಾವಾಗ ಸತ್ತಾರ ಅಂದ್ರೆ ನಿದ್ಯಾಗನ ಸತ್ತಾರ. ನಾ ಹೇಳೋದಿಲ್ಲ, ಇದನ್ನ ವಚನಕಾರರ ಸಿದ್ಧಾಂತ ಮಾಡಿ ತೋರಿಸ್ತಾರ. ಯಾಕಂದ್ರೆ ನಿದ್ರೆ ಒಳಗೆ ವಿಕಾರಗಳು ಹೆಚ್ಚು ಬಿಡ್ತಾವಂತ, ಇಂದ್ರಿಯ ವಿಕಾರಗಳು ಹೆಚ್ಚುತ್ತಾವಂತ. ಜಗತ್ತಿನೊಳಗೆ ಏನು ಹೊರಗೆ ರಣರಂಗ ಐತಲ್ಲ, ನಿಜವಾದ ರಣರಂಗ ಯಾವಾಗಿರ್ತತೆ ಅಂದ್ರೆ ರಾತ್ರಿ ಅದು ಮಲ್ಕೊಂಡಾಗನ ಇರ್ತತೆ ಅಂತ. ಅದನ್ನ ಹೇಳ್ತಾರ ಅವ್ರು ವಚನಕಾರರು. ರಾತ್ರಿ ನೀನು ಶರೀರವನ್ನ ಹಾಸಿಗೆಗೆ ಒಗದ ಮೇಲೆ ಶಾಂತವಾದ ನಿದ್ರೆ, ಸುಖವಾದ ನಿದ್ರೆ, ಆನಂದವಾದ ನಿದ್ರೆ ನಿನಗೆ ಬಂತು ಮಲ್ಕೊಂಡ ತಕ್ಷಣ ಲೆಕ್ಕದಾಗದೆ ಅಂತ ಅರ್ಥದು. ಅದನ್ನು ಬಿಟ್ಟುಕೊಂಡ ಕಾಸ ಅತ್ತಾಗ ಒಗದು ಇತ್ತಾಗ ಒಗದು ಅತ್ತಾಗ ಎದ್ದು ಕುಂತು ಮತ್ತದು ಇಷ್ಟು ಚಲೋ ಅಂತದು. ಅದು ಬಂತು ಅಂದ್ರೆ ಯಾವ್ಯಾವ್ದು ನೆನಪು ಮಾಡಿ ಕೊಡೋದಿಲ್ಲ ಅಂತ, ನೆನಪು ಎಲ್ಲ ಮರಿಸಿ ಬಿಡ್ತೈತೆ ಅಂತ. ಅದು ಬರಲಿಲ್ಲ ಅಂದ್ರೆ ಎಲ್ಲವೂ ನೆನಪಕ್ಕಾವಂತ ಚಂದ ಹೇಳ್ತಾರ. ಬೇಕಾದ್ರೆ ನೋಡ್ರಿ ನೀವು, ನಿದ್ರೆ ಬಂತು ಅಂದ್ರೆ ಎಲ್ಲವೂ ಮರೆತು ಹೋಗಿಬಿಡ್ತೈತಿ, ಎಲ್ಲವೂ ಮರೆತು ಹೋಗಿಬಿಡ್ತೈತಿ, ಪ್ರತಿಯೊಂದೂ ಮರೆತು ಹೋಗಿಬಿಡ್ತೈತಿ, ನಿದ್ರೆ ಒಳಗೆ ದಾಟ್ಕೊಂಡು ಹೋಗಿಬಿಡ್ತೈತಿ. ಅಕಸ್ಮಾತ್ ಅದು ಬರ್ದ ಹೋದ್ರೆ ಏನೇನು ಹಿಂದಿನ ಭವಾವಳಿಗಳಿತ್ತು ಎಲ್ಲವೂ ತಿರುಗಿ ಬಿಡ್ತಾವಂತ ನೋಡ್ರಿ. ಚಲೋವು ತಿರುಗ್ತಾವಂತ, ಎಡವು ತಿರುಗ್ತಾವಂತ. ಅದಕ್ಕೆ ಪ್ರಕೃತಿ ವಿಕೃತಿ ಆಗಬಾರ್ದಂತ. ಅದಕ್ಕೊಂದು ನಿಯಮವನ್ನು ಹೇಳ್ತಾರವರು, ಆಹಾರವನ್ನು ಕಿರಿದು ಮಾಡ್ರಿ, ಆಹಾರವನ್ನು ಅತಿ ತಗೊಂಡ್ರೆ ನಿದ್ರೆ ಹೆಚ್ಚಾಕತಿ. ಅದಕ್ಕೆ ನಮ್ಮಲ್ಲಿ ಹಿಂದೆ ಹೇಳ್ತಿದ್ರು, ಹಸಿವಿಟ್ಟು ಉಣಬೇಕಂತ, ಮೆತ್ತಗೆ ಮಾಡಿ ಮಲಗಬೇಕಂತ. ಏನಿದು ವಿಚಿತ್ರ, ಹಸಿವಿಟ್ಟು ಉಂಡ್ರಿ ಮೆತ್ತಗೆ ಮಾಡಿ ಮಲಗ್ರಿ ಅಂದ್ರೆ ಏನಿದ್ರು ಮರ್ಮ? ಭಾಳ ಮಂದಿ ಹಸಿವಿಟ್ಟು ಉಂಡ್ರಿ ಅಂತ ತಂದು ಕುಟ್ಲಕ್ಕನ ಭಾಳ ಹೊಟ್ಟೆ ಹಸ್ತಾಗನ ಉಣ್ಣೋದಂತ ತಿಳ್ಕೊಂತಾರ, ಶುದ್ಧ ಮೂರ್ಖತನ. ಅತೀ ಹೊಸ್ತು ಪ್ರಭುದೇವರು ಹೇಳ್ತಾರಲ್ಲ, ಆಧಾರ ಸ್ವಾಧಿಷ್ಠಾನ ಚಕ್ರಗಳಲ್ಲಿ ಕೆಲವೊಂದಿಷ್ಟು ಅಕ್ಷರಗಳದಾವು. ಆ ಅಕ್ಷರಗಳ ಹಸಿವಾದ್ರ ಅವು ಹೇಳಕ್ ನಿಂದಿರ್ತಾವಂತ. ಅಕ್ಷರಗಳು ಹೊಟ್ಟೆಯಲ್ಲಿ ಸಾಪಳ ಚಲವಾಕತ್ತೆ ಅಂತ ಪ್ರಭುದೇವರ ವಚನಗಳಲ್ಲಿ ಬರೀತಾರ. ಈ ಚಕ್ರದಲ್ಲಿ ಈ ಅಕ್ಷರಗಳದಾವು, ಈ ಚಕ್ರದಲ್ಲಿ ಈ ಅಕ್ಷರಗಳದಾವು, ಅಲ್ಲೆಲ್ಲಿ ಏನೇನಾರ ಕೊರತೆ ಆದಾಗ ಅವು ಶಬ್ದಗಳನ್ನು ಮಾಡ್ತಾವಂತ ಹೇಳ್ತಾರ. ಅದನ್ನು ಸ್ಪಷ್ಟ ವಿಜ್ಞಾನ ಹೇಳ್ತಾರೆ.
ಆಹಾರವನ್ನು ಯಾವಾಗ ತಗೋಬೇಕಂದ್ರೆ ಭಾಳ ಹಸಿವಾಗಿ ಅಂತಿರ್ತಾರೆ ನೋಡಿ, ನನಗೆ ಹೊಟ್ಟೆಸ್ತು ಸಾಯುವಂಗಾಗೈತೆ, ಅವಾಗ ತಗೋಬಾರ್ದಂತ, ಅದು ಭಾಳ ಅಪಾಯ ಅಂತ. ಮತ್ತು ಯಾವಾಗ ತಗೋಬೇಕಂತ? ಹಸಿವು ಆಗೈತೆ ಅಂತಂದ್ರೆ ಅವಾಗ ತಗೋಬೇಕಂತ. ಅತಿ ಹಸಿವಾದಾಗ ತಗೋಬಾರ್ದಂತ. ಅತಿ ಹಸಿವಾದಾಗ ತಗೊಂಡ್ರೆ ಅದು ಪಿತ್ತ ವಿಕಾರಕತಿ, ಕಫ ಇದ್ದವ್ರಿಗೆ ಕಫ ವಿಕಾರಕತಿ, ವಾತ ಇದ್ದವ್ರಿಗೆ ವಾತ ವಿಕಾರಕತಿ. ಅತೀ ಹಸಿವಾದಾಗ ಯಾವ ಉಣ್ತಾನ ಪಿತ್ತ ವಿಕಾರ, ಕಫ ವಿಕಾರ, ವಾತ ವಿಕಾರ. ಮತ್ತು ಅತಿ ಹಸಿವಾದಾಗ ಉಣ್ಣುದು ಬಿಟ್ಟು ಅತಿ ಯಾವ ನೀರು ಕುಡಿತಾನ ಅದಕ್ಕೆ ಕೂಳು ಕುತ್ತಾಕತಿ ಅಂತ, ನೀರು ಪಿತ್ತಾಕತಿ ಅಂತ ನೋಡ್ರಿ, ಅದನ್ನು ಹೇಳ್ತಾರೆ. ಮತ್ತು ಯಾವಾಗ ಹಸಿವು ಅನ್ನುವಂಥದ್ದು ನಿನಗೆ ವಿಪರೀತವಾಗಿ ಅದು ಕಾಡಾಕತ್ತು, ಆ ಸಂದರ್ಭದೊಳಗೆ ನೀನು ಅದನ್ನು ಕಟ್ಟಾಕತ್ತಿ ಅಂತಂತಂದ್ರೆ ಅದು ವಿಕೃತಿ ಆಕತಿ, ಎಸಿಡಿಟಿ ಆಗಬಹುದು, ಅಥವಾ ಪಿತ್ತ ವಿಕಾರ ಆಗಬಹುದು, ವಾಯು ವಿಕಾರ ಆಗಬಹುದು. ಪಿತ್ತ ವಿಕಾರ ಆಯಿತು, ವಾಯು ವಿಕಾರ ಆಯಿತು ಅಂತಂತಂದ್ರೆ ಮನುಷ್ಯನಿಗೆ ಸಮಾಧಾನ ಇರೋದಿಲ್ಲ. ಕುಂತಲ್ಲಿ ಕುಂದ್ರಂಗಿಲ್ಲವ, ನಿಂತಲ್ಲಿ ನಿಂದ್ರಂಗಿಲ್ಲ. ಬೇಕಾದ್ರೆ ನೋಡ್ರಿ ನೀವು ಪಿತ್ತ ವಿಕಾರದವ್ರನ್ನ ನೋಡ್ರಿ ನೀವು, ಯಾವಾಗಲೂ ಬರೀ ಸಿಟ್ಟ ಇರ್ತಾರ ಅವ್ರು. ಪಿತ್ತ ವಿಕಾರದವ್ರು ನೋಡ್ರಿ ನೀವು, ಮನುಷ್ಯನಿಗೆ ಮೂರು ಥರದ ಪ್ರಕೃತಿ ಅದಾವಂತ. ಯಾವ್ಯಾವ ಅಂದ್ರೆ ವಾತ ಪ್ರಕೃತಿ, ಪಿತ್ತ ಪ್ರಕೃತಿ, ಕಫ ಪ್ರಕೃತಿ, ಮೂರು ಥರ ಹೇಳ್ತಾರೆ. ಮೂರು ಅದಾವಂತ ಶರೀರಕ್ಕೆ. ಆತ್ಮಕ್ಕೆ ಮೂರು ಅದಾವಂತ, ಅಣವಮಲ, ಮಾಯಾಮಲ, ಕಾರ್ಮಿಕ ಮಲ. ಆತ್ಮಕ್ಕೆ ಮೂರು ಅದಾವಂತ. ದೇಹಕ್ಕೆ ಮೂರು ಅದಾವಂತ. ಅಂದ್ರೇನು? ವಾತ, ಪಿತ್ತ, ಕಫ. ಕೆಲವರು ವಾತದ ಕಫ, ವಾತದ ಶರೀರ ಇರ್ತೈತಿ. ವಾತದ ಶರೀರ ಇದ್ದವ್ರು ನೋಡ್ರಿ ನೀವು, ಶರೀರ ಮಾತ್ರ ದಪ್ಪ ಇರ್ತೈತಿ, ಆದ್ರೆ ಅದ್ರಾಗ ದೇಹದೊಳಗೆ ರೋಗನ ಹೆಚ್ಚು ತುಂಬ್ಕೊಂಡ್ಬಿಟ್ಟಿರ್ತಾವ. ಜಾಯಿಂಟ್ ಪೇನ್, ಹೆಚ್ಚು ಜಾಯಿಂಟ್ ಪೇನ್ ಯಾರಿಗೆ ಅದಾವ ಅದು ಪಕ್ಕಾ ವಾತ ಪ್ರಕೃತಿ ಅಂತ ತಿಳ್ಕೊಬೇಕು. ಜಾಯಿಂಟ್ ಪೇನ್ ಅಂದ್ರೆ ಗೊತ್ತಲ್ಲ, ಸಂದು ಸಂದುಗಳ ನೋವು ಅಂತ ಬರ್ತಾವ ನೋಡ್ರಿ, ಸಂದು ಸಂದು ಸಂದು. ಅವ್ರಿಗೆ ಚಳಿಗಾಲ ಕಳಿದಂದ್ರೆ ಭಾಳ ವಜ್ಜ, ತಂಪಿನ್ಯಾಗ ಅತಿ ಹೆಚ್ಚು ಹಿಡಿದು ಬಿಡ್ತಾವ ನೋಡ್ರಿ, ಹತ್ತು ಬಿಡ್ತಾವ, ತಂಪು ಆಗುವಂಗಿಲ್ಲ ಅಂತ ಅವಕ್ಕೆ ಯಾವಾಗಲೂ ಬೆಚ್ಚಗ ಇರ್ಬೇಕು. ಅದಕ್ಕೆ ವಾತ ಪ್ರಕೃತಿ ಇದ್ದವ್ರಿಗೆ, ಜಾಯಿಂಟ್ ಪೇನ್ ಇದ್ದವ್ರಿಗೆ ಡಾಕ್ಟರ್ ಏನು ಹೇಳ್ತಾರಂದ್ರೆ ಅತಿ ತಂಪಾದ ಜಾಗದಾಗ ಕುಂದ್ರಬೇಡ್ರಿ ಅಂತ ಹೇಳ್ತಾರೆ. ಬೇಕಾದ್ರೆ ಹೋಗಿ ಕೇಳ್ರಿ ನೀವು. ಬೆಚ್ಚಗಿದ್ದವ್ರು ಕೊಡ್ರಿ, ಇಲ್ದಿದ್ರೆ ಒಂದು ಯಾವ್ದಾರ ರಬ್ಬರ್ನ್ಯಾಗ ಬಿಸಿನೀರು ಹಾಕೊಂಡು ಯಾವಾಗಲೂ ಅದ್ರ ಮ್ಯಾಗ ಕೈ ಇಟ್ಕೊಂಡು ಕುಂದ್ರಿ ಅಂತ ಹೇಳ್ತಿರ್ತಾರಲ್ಲ, ಕೈ ಹಿಂಗೆ ಹಿಡಿದು ಬಿಡ್ತಿರ್ತಾವೆ ನೋಡ್ರಿ, ಹಿಂಗೆ ಹಿಡಿದು ಬಿಡ್ತಿರ್ತಾವೆ. ಅದು ವಾತ ಪ್ರಕೃತಿಯವ್ರು. ಇನ್ನು ಪಿತ್ತ ಪ್ರಕೃತಿಯವ್ರಂಕರು ಮುಗ್ದ ಹೋತು. ಈ ಚರಗಿ ತೆಗೆದು ನಾನು ಕೈಯಾಗ ಕೊಡ ಅಂದ್ರೆ ಅವ್ರು ಹಂಗ ಎಂದು ಕೊಡೋದಿಲ್ಲ ಅಂತ, ಎರಡು ಭೇದ ಕೊಡ್ತಾರಂತ. ಭಾಳಷ್ಟು ಜಗಳ ಎದಕ್ಕೆ ಆಕಾವಂತಂತಂದ್ರೆ ಈ ಪಿತ್ತ ಪ್ರಕೃತಿಯವರಿಂದನ. ಅದಕ್ಕೆ ಹೇಳ್ತೈತೆ ನೋಡೋದು, ಪಿತ್ತ ಎದ್ದು ಬಿಡ್ತೈತಂತ ಒಮ್ಮಿಂದೊಮ್ಮಿಗೆ. ಏನು ವೈರಾಗ್ಯದ ಮಾತು ನೋಡ್ಬೇಕು ಅವ್ರಿಗೆ, ಎಷ್ಟು ವೈರಾಗ್ಯದ ಮಾತಂದ್ರೆ ಇದ್ರಾಗ ಏನೇನು ಇಲ್ಲ ಅಂತಿರ್ತಾರಂತ. ನಮ್ಮಂಥ ಸ್ವಾಮಿಗಳೆಲ್ಲ ಇಟ್ಟು ವರ್ಷ ಓದಿ ಬಂದವರೆಲ್ಲ ಲಗ ಹೊಡೆದ್ರು ಸೈ ಅವ್ರ ಮುಂದೆ ಅಟ್ಟು ವೈರಾಗ್ಯದ ಮಾತು ಮಾತಾಡ್ತಿರ್ತಾರೆ. ಅದಕ್ಕೆ ಚನ್ನಬಸವಣ್ಣವ್ರು ಅಂತಾರ, ವಾತ ವೈರಾಗ್ಯದವರು ಕೋಟ್ಯಾನು ಕೋಟಿ, ಜಗ್ಗ ಮಂದಿ ಅದಾರಂತ ಅವ್ರು ವಾತ ವೈರಾಗ್ಯದವರು, ಲಕ್ಷಗಟ್ಟಲೆ ಮಂದಿ ಸಿಗ್ತಾರಂತ. ಪಿತ್ತ ವೈರಾಗ್ಯದವರು ಕೋಟ್ಯಾನು ಕೋಟಿ ಅಂತ. ಪಿತ್ತ ಬಂದಾಗ ಜೀವನಾನ ಬ್ಯಾಡ ಅನ್ಸಿಬಿಡ್ತೈತೆ ಅಂತ ಅವ್ರಿಗೆ, ಏನಾಯ್ತು ಬೇಡ ಈ ಬದುಕಿನಾಗ ಅಂತಾರಂತ, ನಶ್ವರದ ಮಾತುಗಳನ್ನು ಮಾತಾಡ್ತಾರಂತ. ಇನ್ನು ಕಫ ವೈರಾಗ್ಯದವರು ಅವರು ಕೋಟ್ಯಾನು ಕೋಟಿ. ಇವ್ರು ಯಾವಾಗಂದ್ರೆ ವಾತ ಪಿತ್ತ ಕಫ ಹೆಚ್ಚಾದಾಗ ಆಟ ವೈರಾಗ್ಯದ ಮಾತು ಮಾತಾಡ್ತಾರಂತ.
ಅದು ಮತ್ತೆ ಇಳಿದು ಕಂಟ್ರೋಲಿಗೆ ಬರಲಿ, ಮತ್ತು ಬಡ್ಕೊಂತಾರಂತ ಲೌಕಿಕ ಜೀವನಕ್ಕೆ. ಅದಕ್ಕೆ ಇವರೆಲ್ಲರೂ ಒಂದೊಂದು ಹೆಚ್ಚಾದಾಗ ಬಡದಾಡ್ದವರು ಸಹಜ ವೈರಾಗ್ಯದವರನ್ನು ನಾನು ಶರಣರಲ್ಲದೆ ಮತ್ಯಾರನ್ನು ಕಾಣೆನಯ್ಯ ಅಂತ ಹೇಳ್ತಾರೆ ಚನ್ನಬಸವಣ್ಣ. ಸಹಜ ವೈರಾಗ್ಯ, ಸಹಜ ವೈರಾಗ್ಯ ಬಂತ ಬರಲಿಲ್ಲ ಸಮಾಧಾನ. ಯಾಕಂದ್ರೆ ಅವ್ರು ಹೇಳಿಬಿಟ್ಟಾರ, ನಿನಗಿವತ್ತು ಬರಬೇಕಾದದ್ದು ಎಲ್ಲಿದ್ರು ಬರ್ತೈತೆ, ಅದು ಬರಲಾರದ್ದು ನಿನ್ನ ಭೋಗದಾಗ ಇರಲಿಲ್ಲ ಅಂದ್ರೆ ಏನು ಮಾಡಿದ್ರು ಬರೋದಿಲ್ಲ, ಚೊಕ್ಕ ಹೇಳಿಬಿಟ್ಟಾರ. ಮತ್ತು ಅದು ಗೊತ್ತಿದ್ದ ಮೇಲೆ ಯಾಕೆ ಹಪಹಪಿ ಮಾಡ್ಕೊಳ್ಳೋದು? ಹಪಹಪಿ ಮಾಡ್ಕೊಳ್ಳೋದ್ರಿಂದ ವಿಪರೀತವಾದ ಸಿಟ್ಟು ಬರ್ತೈತಿ. ವಿಪರೀತವಾದ ಕೋಪ ಬಂತಂದ್ರೆ ಆ ಸಂದರ್ಭದಾಗ ಅದು ನಮಗೇನಾರ ಸಿಕ್ತು ಬಯಕೆ, ಮನಸ್ಸು ಶಾಂತ ಇರ್ತೈತಿ. ಸಿಗಲಿಲ್ಲ ಅಂದ್ರೆ ಸಿಟ್ಟು ಬಂತು ನೋಡಿ, ವಿಪರೀತವಾದ ಸಿಟ್ಟು ಬಂತು. ಎಲ್ಲಿದ್ದು ಬಿವು ಹಂಗಾರ? ಏನು ಹೊರಗಿಂದ ಬರ್ತಾವನ್ರಿ? ಹೊರಗಿಂದ ಬರೋದಿಲ್ಲ, ಒಳಗ ಕುಂತಾವಂತ. ಅವು ಕಾಯ್ತಿರ್ತಾವಂತ, ಪ್ರಕಟ ಆಗಕ್ಕೆ ಕಾಯ್ತಿರ್ತಾವಂತ, ನಾ ಯಾವಾಗ ಬರಲಿ, ನಾ ಯಾವಾಗ ಬರಲಿ ಅಂತವಂತ. ಅದಕ್ಕೆ ಚೊಲತ್ನ್ಯಾಂಗ ಏನಾರ ಇಂಧನ ಡಿಸೈಲ್ ಬಿತ್ತು, ಜಗ್ ಹೊಟ್ಟಿಗೆ ಹಾಕಿ ಜಗ್ ನಿದ್ದಿ ಕೊಟ್ಟು ಜಗ್ ಇಂದ್ರಿಯ ವಿಕಾರ ಮಾಡಿಬಿಟ್ರೆ ನಾ ಮುಂದೆ ತಾ ಮುಂದೆ ಅಂತ ಕುಣಿತಾವಂತ. ಅದಕ್ಕೆ ಶರಣರಂತಾರ, ಶರೀರ ಇದು ವಿಚಾರಿಸಿ ನೋಡಲು ಕೂಡಲ ಸಂಗಮ ದೇವರ ಒಲಿಸ ಬಂದ ಪ್ರಸಾದ ಕಾಯ, ಇದು ನೆಟ್ಟಗಿತ್ತು ಚಲೋ, ಇದೇನಾರ ಹೊಳ್ಳ ಮಳ್ಳ ನೆಲಕ್ಕೆ ಒಗಿತು ನಿನ್ನವರಿಗೆ ನೀನು ಬ್ಯಾಸರಕ್ಕೆ ಅಂತ ಸ್ಪಷ್ಟವಾಗಿ ಹೇಳ್ತಾರ. ನೆನಪಿಟ್ಕೊಂಡ್ಬಂದು ಬ್ಯಾಸರ ಆಗಿಲ್ಲ. ಅದಕ್ಕೆ ಇನ್ನೂ ಒಂದು ಮಾತು ಭಾಳ ಚಲೋ ಹೇಳ್ತಾರ ಅವರು, ತನ್ನಾತ್ಮ ತನಗೆ ಹಗೆಯಾದ ಬಳಿಕ ಭಿನ್ನಾಣ ಉಂಟೆ ಕೂಡಲ ಸಂಗಮ ದೇವ. ಆತ್ಮ ಹಗೆ ಆಗಿಬಿಡ್ತತೆಂಥದ್ದು, ದೇಹದೊಳಗಿರುವಂಥ ಆತ್ಮ ವಿರೋಧಿ ಆಗಿಬಿಡ್ತತೆಂಥದ್ದು ಅಂತತೆಂಥದ್ದು. ಮನಿನ ನೆಟ್ಟಗಿಲ್ಲ ನಾಯಾಕಿಲಿ ಕುಂದ್ರಲಿ ಅಂತತೆಂಥದ್ದು. ಮನಿನ ಸಡ್ಲಾಗೈತಿ, ಜಂತಿ ಸಡ್ಲಾಗೈತಿ, ಧೂಳು ಬೀಳಾಕತ್ತೈತಿ, ಒಂದ್ ಕಡೆ ಒಪ್ಪರೆ ಆಗೈತಿ, ನಾ ಯಾಕೆ ಇದ್ರಾಗಿರ್ಲಿ ಅಂತಂತ. ನಾವು ಅದನ್ನ ಹಂಗೆ ಗ್ವಾಡಿಗೆ ಮಣ್ಣು ಒಗದು ಒಗದು ಮೆತ್ತಿ ಮೆತ್ತಿ ತಿದ್ದಿ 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 ರಿಪೇರಿ ಮಾಡಕ್ಕೆ ಹೋಕ್ಕಿವಂತ. ಹಂಗೆ ಮಾಡೋದಂದ್ರೆ ಏನು? ಆಪರೇಷನ್ ಮಾಡಿಸಿದ್ದ ಮಾಡಿಸಿದ್ದ, ಒಳಗೆ ಜೋಡಿಸಿದ್ದ ಜೋಡಿಸಿದ್ದ, ಗುಳಿಗೆ ಕೊಟ್ಟದ್ದ ಕೊಟ್ಟದ್ದ, ಹಾಂ ಹಂಗೆ ಮೂಗಿಗೆ ಹಂಗೆ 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 ವೈನ್ ಲೀಟ್ರ್ ಹಾಕಿದ್ದ ಹಾಕಿದ್ದ. ಅದು ಅಂತಂತ ಎಟ್ಟು ಹಾಕ್ತಿರೋ ಮಾರಾಯ, ಅದಕ್ಕೆ ಎಟ್ಟು ಕೊಯ್ಯವ್ರು ನೀವು, ಅದನ್ನು ಏನು ಮಾಡೋರು ನೀವು? ಸಟ್ಲಾಗೈತೆ ಅದು ಒಳಗೆ. ಏನು ಮಾಡಿದ್ರೆ ಏನೈತಿ? ಡಿಂಬ ಅದು ಕಂಬ ಸೂತ್ರದಂಗೆ ಐತೆ ಅಂತ ನೋಡ್ರಿ. ಅದು ಒಂದು ನಮೂನಿ ಹೋತು, ಏನು ಮಾಡಿದ್ರು ಮಾಡಕ್ಕೆ ಬರೋದಿಲ್ಲ. ಅದಕ್ಕೆ ಅದು ಕೆಡೋದಕ್ಕಿಂತ ಮೊದಲ ಅದನ್ನು ಕೆಡಲಾರ್ದಂಗೆ ಇಟ್ಕೋ, ಅದನ್ನು ವೇದಾಂತಿಗಳಂಗೆ ಜರಿಬೇಡ ಅಂತ ಹೇಳ್ತಾರೆ. ದೇಹ ಹೇಯ, ಅದು ವಾತದ ಪಿತ್ತದ ಕಪದ ಅನಬೇಡ, ಇದನ್ನು ಸಾರ್ಥಕ ಪಡಿಸಿಕೋ, ಇದು ಪರಮಾತ್ಮನ ವಾಸಸ್ಥಾನ ಆಕತಿ. ಶರೀರಂ ಖಲುಧರ್ಮ ಸಾಧನಂ ಅಂತ ಹೇಳ್ತಾರೆ. ಖಲುಧರ್ಮ ಸಾಧನಂ. ದೇಹ ಐತೆ ಅಂತ ಆತ್ಮ, ಆತ್ಮ ಐತೆ ಅಂತ ದೇಹ, ದೇಹ ಆತ್ಮ ಎರಡೂ ಕೂಡಿದಾಗನ ಲೌಕಿಕ ಜೀವನ ಅಲೌಕಿಕ ಜೀವನ. ದೇಹ ಬಿಟ್ಟ ಆತ್ಮ ಹೋದ್ರ ಆತ್ಮ ಅಂತರ್ಪಿಸಾಚಾಕತಿ ಅಂತ.
ಆತ್ಮ ಪರಿಪೂರ್ಣವಾದ ತೃಪ್ತಿಯನ್ನು ಪಡ್ಕೊಂಡು ಶರೀರ ಬಿಡ್ತು ಮುಕ್ತಿ ಸ್ಥಿತಿಗೆ ಹೋಗತಿ. ಪರಿಪೂರ್ಣವಾದಂಥದ್ದು ಬಿದ್ದಿರ್ಬೇಕು. ಅದಕ್ಕೆ ಇಂಥವೆಲ್ಲ ಮಾತು ಕೆಲವು ಕಿವ್ಯಾಗ ಹಾದು ಹೋಗಿರ್ಬೇಕು. ದೇಹ ಇದ್ದಾಗ ಇಂಥವು ಮಾತು ಹೋಗಿರ್ಬೇಕು, ಕಣ್ಣಿದ್ದಾಗ ನೋಡಿರ್ಬೇಕು, ಇಂಥ ಪುಣ್ಯಾತ್ಮರನ್ನ ಒಂದಿಟ್ಟು ಕೊಟ್ಟಿರ್ಬೇಕು, ಮಾಡಿರ್ಬೇಕು, ದುಡ್ದಿರ್ಬೇಕು. ಶಾಂತ ಇರ್ತೈತೆ ಅದು, ಶಾಂತ ಇರ್ತೈತಿ. ಅಕಸ್ಮಾತ್ ಅದು ಏನು ಮಾಡ್ಲಾರ್ದನ ಒಳಗೊಂದು ತೆಕ್ಕಿಟ್ಕೊಂಡ್ರೆ ಔಟ್ ಆಗಿತ್ತು, ತಿರುಗ್ತೈತೆ ನೋಡ್ರಿ ಅದು ಗಿರಿ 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 ಅಂತರ್ ಪಿಸಾಚಿಯಾಗಿ ತಿರ್ಗಾಕತ್ತ ಬಿಡ್ತೈತೆ ಅದು. ಅದಕ್ಕೆ ಮೋಕ್ಷನ ಇಲ್ಲ. ಅದಕ್ಕೆ ಆತ್ಮನಿಗೆ ಮುಕ್ತಿ ಹೆಂಗ ಆಗ್ತತೆ ಅಂದ್ರೆ ದೇಹ ಸತ್ಕಾರ್ಯಗಳನ್ನು ಮಾಡಿದಾಗ ಒಳಗಿರ್ತಕ್ಕಂಥ ಆತ್ಮನಿಗೆ ಸುಖ ಆಕತೆ ಅಂತ ನೋಡ್ರಿ, ಆತ್ಮನಿಗೆ ಸುಖ ಆಗ್ತದೆ. ಹಂಗಾರ ಆತ್ಮ ಭಾಳಷ್ಟು ದಿವಸಗಳ ಕಾಲ ದೇಹದಲ್ಲಿ ಇದ್ದು ಕ್ರಿಯಾ ಮಾಡಬೇಕಾದ್ರೆ ಶರೀರಕ್ಕೆ ಏನು ಕಲಿಸ್ಬೇಕಂದ್ರೆ ಸತ್ಕಾರ್ಯಗಳನ್ನು ಕಲಿಸ್ಬೇಕಂತ. ಹೊತ್ತಿಗೆ ಸರಿಯಾಗಿ ಏಳೋದು, ಇರಲಿ ವೇಳಾಪಟ್ಟಿ ಅಂತ ಹೇಳ್ತಾರೆ. ಒಂದು ಟೈಮ್ ಅಪ್ಪ, ಇಂತಿಷ್ಟದಿಂದ ಇಂತಿಷ್ಟು ಸಮಯ ಇದನ್ನು ಮಾಡಬೇಕು, ಇಂತಿಷ್ಟು ಸಮಯದಿಂದ ಇಂತಿಷ್ಟು ಸಮಯ ಇದನ್ನು ಮಾಡಬೇಕು. ನಾವು ಮಲಗೋ ಟೈಮಿನಾಗ ಎದ್ದು ಕುಂದಿರ್ತೀವಿ, ಎದ್ದು ಕುಂದ್ರೋ ಟೈಮಿನಾಗ ಮಕ್ಕೊಂತೀವಿ, ಅದು ನಮ್ಮನ್ನು ಎತ್ತಿ ಒಗಿತೈತಿ. ಅದು ಅಂತತಿ, ಅದು ಹಗಲು ಮಕ್ಕೊಳಕತ್ರ ಅದು ರಾತ್ರಿ ಎಬ್ಸ್ತೀನಿ ಬಾ ನಿನ್ನತೈತಿ, ಅದು ಎದ್ದು ಕುಂದಿರ್ತೈತಿ. ಏನು ನೋಡ್ತಿರ್ಬೇಕು ಕೆಲವರು ಬೆಳಗಾದ್ರೆ ಒಳೆ ಅವ್ರಿಗೆ ನಿದ್ದೆ ಜೋರು ತೊಗೊಂಡಿರ್ತೈತಿ. ಒಳೆ ಒಳೆ ಎಳೆ ಒಳೆ ಒಳೆ ಏರ್ ಜಗತ್ತಿಗೆ ಬೆಳಗಾಕೊಂತ ಬರ್ತೈತಿ, ಆವಾಗ ಅವ್ರಿಗೆ ಕಾತ್ಲಾಕೊಂತ ಹೋಗತಿ. ಇನ್ನು ಕೆಲವರಿಗೆ ಜಗತ್ತಿಗೆ ಕಾತ್ಲಾಗಿ ಜಗತ್ತ ನಿದ್ರೆಗೆ ಹೋಗತಿ, ಇವ್ರಿಗೆ ಒಳ್ಳೆ ಬೆಳಗಾಕೊಂತ ಹೋಗತಿ. ಅದಕ್ಕೆ ನಿಶಾಚರ ಪ್ರಾಣಿಗಳಂತಾರೆ ನೋಡ್ರಿ, ನಿಶಾಚರ ಪ್ರಾಣಿಗಳು. ಅದಕ್ಕೆ ಕಣ್ಣಿಗೆ ಯಾವಾಗಲೂ ಶಿವಯೋಗ ನಿದ್ರೆಯನ್ನು ಕಲಿಸ್ಬೇಕಂತ. ಅದು ಯಾವಾಗಲೂ ಶಿವಯೋಗ ನಿದ್ರೆ ಒಳಗಿದ್ರೆ ಭವರೋಗಕ್ಕೆಂದು ಒಳಗಾಗೋದಿಲ್ಲ. ಅದಕ್ಕೆ ನೀನು ಮಲಗೋಕ್ಕಿಂತ ಮೊದಲ ಇಷ್ಟಲಿಂಗದೊಳಗೆ 2 ನಿಮಿಷ ದೃಷ್ಟಿ ಇಟ್ಟು ಲಿಂಗವನ್ನು ನೋಡಿ ಮಲಗು, ನಿನ್ನಲ್ಲಿ ದುಷ್ಟ ಸ್ವಪ್ನಗಳು ದುಷ್ಟ ವಿಕಾರಗಳು ಬೀಳೋದಿಲ್ಲ ಅಂತ ಹೇಳ್ತಾರೆ ನೋಡಿ. ಮುಕ್ತಿ ಕಾಯಕದ ಮುಕ್ತಿನಾಥಯ್ಯ ಅಂತ ಬರ್ತಾನವು. ಆತ ಹೆಳವ ಸಮಾಜದ ಪುಣ್ಯಾತ್ಮ. ಅವ ಹೇಳ್ತಾನ, ಬೆಳಗ್ಗೆ 5 ಗಂಟೆ ಸುಮಾರು ಡಂಗ್ರ ಹೊಡ್ಕೊಂತ ಬಂದ್ಬಿಡ್ತಿದ್ದಂತ. ಏಳಿ ಮನುಜರಿರ ಏಳಿ, ಲಿಂಗ ಪೂಜೆಗೆ ವೇಳೆ ಆಯಿತು ಏಳಿ, ಮೋಹ ನಿದ್ರೆ ಸಾಕಿನ್ನು ಏಳಿ. ನೋಡು, ಮೋಹ ನಿದ್ರೆ ಸಾಕು ಏಳ್ರಿ, ಬಾಳಾಕ್ಷ ಶಿವನ ಭಜಿಸಿರಿ, ಜನನ ಮರಣವ ಗೆಲ್ಲಿರಿ ಅಂತ ಹೇಳ್ತಾರಂತ. ಮತ್ತು BASAVANNAವ್ರು ಏನು ಹೇಳ್ತಾರ? ಹೊತ್ತಾರೆ ಎದ್ದು ಅಗ್ಗವಣ್ಣಿ ಪತ್ರಿಯ ತಂದು ಹೊತ್ತು ಹೋಗದ ಮುನ್ನ ಪೂಜಿಸು ಲಿಂಗವ. ನಾ ಎಲ್ಲಾರ ಮಠ ಮಠ ಮಧ್ಯಾಹ್ನ ಕೇಳ್ತೇನೆ ಅಂದ್ರೆ ಮಾಡ್ಕೊಂತೀನಿ ಅಂದ್ರೆ ಇರ್ತೀಯ ಇಲ್ಲ. ಹೊತ್ತು ಹೋಗದ ಮುನ್ನ, ಹೊತ್ತಂದ್ರೆ ಇಲ್ಲಿ ಎರಡು ಥರದ ಅರ್ಥ. ಒಂದು ಸಮಯ ಅನ್ನುವಂಥ ಹೊತ್ತು, ಇನ್ನೊಂದು ನಿನ್ನ ಆಯುಷ್ಯ ಅನ್ನುವಂಥ ಹೊತ್ತು. ಇವೆರಡೂ ಹೋಗೋದಕ್ಕಿಂತ ಮೊದಲ ಎಚ್ಚೆತ್ತುಕೊಳ್ಳಬೇಕಂತ. ಎಚ್ಚೆತ್ತುಕೊಂಡು ಶಿವನನ್ನು ಸ್ಮರಿಸ್ಬೇಕಂತ, ಲಿಂಗಾರ್ಚನೆಯನ್ನು ಮಾಡ್ಬೇಕಂತ. ಯಾರು ಹೊತ್ತು ಹೋಗದ ಮುನ್ನ, ಹೊತ್ತು ಹೋತಂದ್ರೆ ಅದು ಮುಂದೆ ಎದಕ್ಕೆ ಆಹ್ವಾನ ಕೊಡ್ತೈತೆ ಅಂದ್ರೆ ಮೃತ್ಯುವಿಗೆ ಆಹ್ವಾನ ಕೊಡ್ತೈತೆ ಅಂತ. ಮೃತ್ಯುವಿಗೆ ಆಹ್ವಾನ ಕೊಡ್ತೈತೆ ಅಂತ ಹೇಳ್ತಾರೆ ನೋಡು. ಶರೀರದೊಳಗೆ ಬಿಳಿ ರಕ್ತ ಕಣಗಳು ಕಡಿಮೆ ಆದವು ಅಂದ್ರೆ ರೋಗ ನಿರೋಧಕ ಶಕ್ತಿ ಔಟ್ ಹೋಗ್ಬಿಡು.
ಎಲ್ಲಿವರೆಗೂ ಬಿಳಿ ರಕ್ತ ಕಣಗಳು ದೇಹದೊಳಗೆ ಇರ್ತಾವ, ಶರೀರ ತನ್ನ ಕ್ರಿಯೆಗಳನ್ನು ಮಾಡ್ತತಿ. ಯಾವಾಗ ಬಿಳಿ ರಕ್ತ ಕಣಗಳು ಕೆಂಪು ರಕ್ತ ಕಣಗಳು ಕಡಿಮೆ ಆಗಿಬಿಟ್ಟು ದೇಹ ತನ್ನ ಅಸ್ತಿತ್ವವನ್ನು ಕಳ್ಕೊಳಕ್ ನಿಂತು ಬಿಡ್ತತಿ. ಅದು ದೇಹ ತನ್ನ ಅಸ್ತಿತ್ವವನ್ನು ಕಳ್ಕೊಳಕ್ ನಿಂದಿರ್ತತಿ. ಮತ್ತು ಯಾವಾಗದ ದೇಹ ತನ್ನ ಅಸ್ತಿತ್ವ ಕಳ್ಕೊಳಕತ್ತಂದ್ರೆ ಎಲ್ಲರಿಗೂ ಕೈ ಎತ್ತಕ್ಕೂ ಬೇಸರ ಆಕತಿ, ಕೈಯಾಗ ಒಂದು ಚಮಚೆ ಹಿಡಿಯಾಕ ಸಹಿತ ಬೇಸರ ಆಕತಿ. ಮತ್ತು ಶರೀರ ತನ್ನ ನಿಯಂತ್ರಣ ಕಳ್ಕೊಂಡ ಮೇಲೆ ನೀ ಯಾರ ಪ್ರವಚನ ಕೇಳಾವ, ನೀ ಯಾರನ್ನ ನೋಡಾವ, ನೀ ಯಾರನ್ನ ಮಾತಾಡ್ಸವ, ನೀ ಯಾವ ಬಿಗ್ ಬಜಾರದಾಗ ಹೋಗಿ ನೀ ಏನು ಸಾಮಾನು ತೊಗೊಂಡು ಬರವ, ನಿಂದ ಒಂದು ಬಜಾರಿಯಾಗಿ ಹೋಗಿಬಿಟ್ಟಿರ್ತದೆ. ಎಲ್ಲ ಇದು ಇದ್ರ ಚಂದ. ಅದಕ್ಕೆ ಇದನ್ನು ನಿಯಂತ್ರಣದಾಗ ಇಟ್ಕೋರಿ ಅಂತ ಹೇಳ್ತಾರೆ. ಇದನ್ನು ನಿಯಂತ್ರಣದಾಗ ಇಟ್ಕೋಬೇಕಂದ್ರೆ ಇದಕ್ಕೊಂದಿಷ್ಟು ದಾರಿ ಹೇಳಿಕೊಟ್ಟಾರ. ಏನಂತ? ಮಿತವಾಗಿ ಉಂಡ್ರಿ, ಮಿತವಾಗಿ ಮಲಗ್ರಿ, ಮಿತವಾಗಿ ಮಾತಾಡ್ರಿ, ಮಿತವಾಗಿ ನೋಡ್ರಿ, ಮಿತವಾಗಿ ಇವನ್ನೆಲ್ಲ ಲೌಕಿಕವನ್ನು ಮಾಡಿ ಅತಿಯಾದ ಸಮಯವನ್ನು ಪಾರಮಾರ್ಥ ಚಿಂತನೆಯಲ್ಲಿ ಭಗವಂತನ ಧ್ಯಾನದಲ್ಲಿ ಕಳೀರಿ, ಇದು ನಿಮಗೆ ಸುಖಕ್ಕೆ ಸೋಪಾನವಾಗುತ್ತದೆ ಅಂತ ವಚನಕಾರರು ಹೇಳ್ತಾರೆ. ಹಂಗೆ ಬದುಕಿದ್ರು ಅವ್ರು. ಹಂಗೆ ಬದುಕಿದ್ರಂತ ತಿಳ್ಕೊಂಡನ ಅವರ ದೇಹ ಮನ ಭಾವಗಳು ಪ್ರಫುಲ್ಲಿದ್ದು. ಮತ್ತು ಇನ್ನೊಂದು ಮಾತು ಹೇಳ್ತೀನಿ, ಯಾರ ದೇಹ ಮನ ಭಾವಗಳು ಪ್ರಫುಲ್ಲಿರ್ತಾವ ಆ ದೇಹ ಮನ ಭಾವದೊಳಗೆ ಪರಮಾತ್ಮನ ಕಳೆ ತುಂಬಿ ತುಳುಕ್ಯಾಡ್ತಿರ್ತತೆ ಅಂತ, ಅವ್ರಿಗೆ ಹಿಂದಣ ಮುಂದಣಗಳ ಬೆಳಕು ತೋರಿದಂಗೆ ಆಕಿರ್ತೈತೆ ಅಂತ ಗೊತ್ತಾಕತ್ತೆ ಅಂತ ನೋಡ್ರಿ. ಅವ್ರಿಗೆ ಭವಿಷ್ಯತ್ ಜ್ಞಾನ ಸಹಿತ ಅವ್ರಿಗೆ ಆಕೈತೆ ಅಂತ. ತನು ಮನ ಭಾವ ತ್ರಿಕರಣ ಶುದ್ಧಿರಬೇಕು. ತ್ರಿಕರಣ ಶುದ್ಧಿತ್ತು ಅಂತಂತಂದ್ರೆ ತಗೊಂತೈತೆ ಅದು. ಇಲ್ಲದಿದ್ದರೆ ತ್ರಿಕರಣ ಶುದ್ಧಿ ಇರ್ಲಿಕ್ಕೆ ಅಂತಂತಂದ್ರೆ ದ್ವಂದ್ವಾಗಕ್ಕೆ ನಿಂತು ಬಿಡ್ತೈತೆ ಅಂತದು. ದ್ವಂದ್ವ ಅಂದ್ರೆ ಮುಂಜಾನೆ ತೋರೋದು ರಾತ್ರಿ ತೋರ್ತೈತೆ ಅಂತ, ರಾತ್ರಿ ತೋರೋದು ಮಧ್ಯಾಹ್ನ ತೋರ್ತೈತೆ ಅಂತ ಹೇಳ್ತಾರೆ ಅವರು. ಚನ್ನಬಸವಣ್ಣನವರು ಕರ್ಣ ಹಸಿಗೆಯಲ್ಲಿ ಭಾಳ ಭಾಳ ಮಜೆ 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 ಬರೀತಾರೆ. ಕಫ ಪ್ರಕೃತಿಯವ್ರು ನೋಡ್ತಿರ್ಬೇಕು, ಏನು ತಿಂದ್ರು ಅವ್ರಿಗೆ ಕುತ್ತಿಗೆಗೆ ಬಂದಾಗ ಕುಂತಂಗ. ಕಫ ಪ್ರಕೃತಿಯವ್ರು ತಿಂದ್ರ ಅಂದ್ರೆ ಮೊದಲು ಕುತ್ತಿಗೆ ಹಿಚ್ಕೊಳ್ಳೋದು ಅವ್ರು. ಯಾಕಂದ್ರೆ ಡಾಕ್ಟರ್ ಅಂತ ಹೋಗೋದು, ನನಗೆ ಏನು ತಿಂದ್ರು ಇಲ್ಲೇ ಬಂದಂಗೆ ಆಕತ್ರಿ. ಕಫ ಪ್ರಕೃತಿ ಅದು, ಏನು ಮಾಡಕ್ಕೆ ಬರೋದಿಲ್ಲ. ಮತ್ತು ಅದು ಕಫ ಪ್ರಕೃತಿ ಉಂಡ ಮೇಲೆ ಮೈ ಬಗ್ಗಿಸಿ ನಾಲ್ಕು ಪೆಟ್ಟು ಬಿದ್ದು ಸ್ವಲ್ಪ ಹೊಟ್ಟೆಯಾಗಿನ ಜಠರಾಗ್ನ ಅಗ್ನಿ ಕರಗುವಂಗೆ ದುಡದಿದ್ದೆ ಅಂದ್ರೆ ಅದು ಗಂಟ್ಲಕ್ಕೂ ಬರ್ತಿದ್ದಿಲ್ಲ, ಸೊಂಟಕ್ಕೂ ಬರ್ತಿದ್ದಿಲ್ಲ, ಎಲ್ಲಿ ಏನಾಗಬೇಕದು ಅಕ್ಕಿತ್ತು, ಮುಂದೆ ಏನಾಗಬೇಕದು ಅಕ್ಕಿತ್ತು, ಏನು ಮಾಡುವಂಗಿಲ್ಲ. ಕೆಲವ್ರು ನೋಡ್ತಿರ್ಬೇಕು, ಉಣ್ತಿರ್ತಾರ, ಇತ್ತಾಗ ಕೈಯಾಗ ಮೊಬೈಲ್ ಇರ್ತೈತಿ, ಇತ್ತಾಗ ಉಣ್ತಿರ್ತಾರ. ಎಷ್ಟು ಕೆಟ್ಟ ಅಪಾಯ ಅದು. ಕೆಲವ್ರು ಹುಡುಗರಿಗೆ ಉಣಿಸ್ತಿರ್ತೀರಿ ನೀವು, ಎಷ್ಟು ಕೆಟ್ಟ ಅಪಾಯ ಅಂತಂತಂದ್ರೆ ಕೆಟ್ಟ ಅಪಾಯ. ಎಷ್ಟು ವಿಚಿತ್ರ ಅಂತಂತಂದ್ರೆ ಆ ಹುಡುಗರಿಗೆ ಸಹಿತ ಟಿವಿ ನೋಡಿಸ್ಕೊಂತಾನೆ ಉಣಿಸ್ತಾರೆ. ದೊಡ್ಡ ಅಪಾಯ ಅದು. ಮುಂದೆ ಅವ್ರೇನು ಚಲೋ ಮಕ್ಕಳಾಗೋದಿಲ್ಲ ಬೇಕಾದ್ರೆ ಗ್ಯಾರಂಟಿ ಹೇಳ್ತೀನಿ. ಯಾಕಂದ್ರೆ ನಾವು ಉಣ್ಣುವಂಥ ಅನ್ನ, ನಾವು ಪ್ರಸಾದವನ್ನು ತೆಗೆದುಕೊಳ್ಳುವಾಗ ಏನನ್ನ ನೋಡ್ಕೊಂತ, ಏನನ್ನ ಮಾಡ್ಕೊಂತ, ಏನನ್ನ ಮಾತಾಡ್ಕೊಂತ ಉಣ್ತೀವಿ, ಹಂಗೆ ಅನ್ನ ರಸ ನಮ್ಮಲ್ಲಿ ಜೀರ್ಣ ಆಕತಿ, ಹಂಗೆ ಬುದ್ಧಿಗಳು ಬರ್ತಾವ ಅಂತ ಹೇಳ್ತಾರೆ. ಅದಕ್ಕೆ ಹೇಳ್ತಾರೆ ವಯಸ್ಸ ಅನ್ನ ಕೈಸ ಮನ್ ಅಂತ ನೋಡ, ಅನ್ನದಂಗೆ ಮನಸ್ಸು ಬುದ್ಧಿ ಬರ್ತಾವಂತ ನೋಡ್ರಿ. ಸಾತ್ವಿಕ ಆಹಾರ ತಗೊಳ್ಳೋರ್ನ ಈಗ ಜಿಂಕಿ ಪಂಕಿ ಆಕಳ ಇವೆಲ್ಲ ಸಾತ್ವಿಕ ಹುಲ್ಲ ಇವನ್ನೆಲ್ಲ ತಿಂತಾವ, ಸಸ್ಯಾಹಾರ. ಅವಕ್ಕೆ ಕ್ರೂರತ್ವ ಅನ್ನೋದಿಲ್ಲ, ಅದಕ್ಕೆ ಅವು ಸಾಧು ಪ್ರಾಣಿಗಳಂತ ಕರೀತಾರ ಅವನ್ನ. ಇವು ಹುಲಿ ಸಿಂಹ ಎಲ್ಲ ಮಾಂಸ ತಿಂತಾವ, ಅದಕ್ಕೆ ಅವಕ್ಕೆ ಎಂಥ ಮೃಗ ಯಾವ ಗುಣ ಬಂದಿರ್ತೈತಿ? ಅವಕ್ಕೆ ಮೃಗತ್ವ ಗುಣನ ಬರ್ತೈತಿ. ಅದಕ್ಕೆ ಉಣ್ಣುವುದಾದರೆ ಈ ಭಗವಂತ ಈ ಪ್ರಪಂಚದೊಳಗೆ ನಿನಗಾದಂಥದ್ದು ಒಂದಿಷ್ಟು ಕೊಟ್ಟಾನ, ಅದನ್ನು ನೀನು ಲಿಂಗಾರ್ಪಿತ ಮಾಡಿಕೋ. ಇದನ್ನು ಬಿಟ್ಟು ಬ್ಯಾರೆ ಅದಕ್ಕೂ ಹಾದೆ ಅಂದ್ರೆ ನಿನ್ನಲ್ಲಿ ಮೃಗತ್ವದ ಗುಣಗಳು ಬರ್ತಾವಂತಲೂ ಹೇಳ್ತಾರೆ ಶರಣರು. ಅದಕ್ಕೆ ಮಾನ್ಯ ಯಾವುದೋ ಒಂದು ಮೊಬೈಲ್ನೊಳಗೆ ವಾಟ್ಸಪ್ನ ಚರ್ಚೆ ಹಾಕಿತ್ತು, ಶರಣರು ಮಾಂಸಾಹಾರವನ್ನು ಒಪ್ಪುತ್ತಾರೆ ಅಂತೇಳಿ. 100ಕ್ಕೆ ಲಕ್ಷದಷ್ಟು ಶರಣರು ಒಪ್ಪೋದಿಲ್ಲ, ಮಾಂಸಾಹಾರವನ್ನು ಶರಣರು ಸ್ವೀಕಾರ ಮಾಡಂಗಿಲ್ಲ. ಅದರ ಬಗ್ಗೆ ಓಪನ್ ಚಾಲೆಂಜ್ ಮಾಡಂಗಿಲ್ಲ. ಸ್ಪಷ್ಟ ಹೇಳ್ತಾರ ಅವ್ರು, ಕೊಲ್ಲೆನಯ್ಯ ಪ್ರಾಣಿಗಳ ಅಂತ ಹೇಳ್ತಾರ ಅವ್ರು. ಮೆಲ್ಲೆನಯ್ಯ ಬಾಯಿ ಇಚ್ಛೆಗೆ, ಪ್ರಾಣಿಗಳನ್ನು ಕೊಂದು ತಿನ್ನೋದು ನನ್ನ ಧರ್ಮ ಅಲ್ಲ ಅಂತ ಹೇಳ್ತಾರೆ. ಮೆಲ್ಲೆನಯ್ಯ ಬಾಯಿ ಇಚ್ಛೆಗೆ, ಒಲ್ಲೆನಯ್ಯ ಪರಸತಿಯರ ಸಂಗವ, ಬಲ್ಲೆನಯ್ಯ ಮುಂದೆ ತೊಡಕುಂಟೆಂಬುದ. ಮುಂದೆ ತೊಡಕೈತೆ ಅಂತ ಹೇಳ್ತಾರೆ ಅವ್ರು. ನೋಡಿ, ಮುಂದೆ ತೊಡಕಂದ್ರೇನು? ತೊಡಕಂದ್ರೆ ಅದು ಯಾವ ರೂಪದಾಗರ ಬರ್ಬೋದು, ರೋಗದ ರೂಪದಾಗರ ಬರ್ಬೋದು, ಅಥವಾ ಅಪಾಯದ ರೂಪದಾಗರ ಬರ್ಬೋದು, ಅಥವಾ ಇನ್ಯಾವುದೋ ರೂಪದಾಗರ ಬರ್ಬೋದು. ತೊಡಕಂದ್ರೆ ಅಥವಾ ಸೋಂಕು ರೂಪದಲ್ಲಿ, HIV ರೂಪದಲ್ಲಿ, ಯಾವುದರ ರೂಪದಲ್ಲಿ ಬರ್ಬೋದು. ಒಟ್ಟು ಬರತೈತೆ, 100ಕ್ಕೆ 100 ಸತ್ಯ ಐತಿ, ಬರಂಗಿಲ್ಲ ಅಂತಲ್ಲ, ಬರತೈತೆ. ಯಾಕಂದ್ರೆ ಸ್ಪಷ್ಟ ಹೇಳ್ಬಿಟ್ರೆ, ನಾನಾವ ಕರ್ಮಗಳ ಮಾಡಿದಡೆ ಆ ಕರ್ಮ ಫಲಭೋಗವ ನೀ ಕೊಡುವೆನೆಂಬುದ ನಾ ಬಲ್ಲೆ ಅಂತ ತಿಳ್ಕೊಂಡು ಹೇಳ್ಬಿಟ್ರೆ. ನಾವೇನು ಮಾಡ್ತೀವಿ ಅದು ನಮಗೆ ಹೊಳ್ಳಿ ಬರ್ತೈತೆ ಅಂತ ಹೇಳ್ಯಾರ ಅವ್ರು. ಇದು ನಿಕ್ಕಿನ ಇದು. ಕರ್ಮಣ್ಣೇ ವಾಧಿಕಾರಸ್ಥೋ ಮಾಫಲೇಶೋ ಮಾ ಕದಾಚನ. ನಾ ಕರ್ಮವನ್ನು ಮಾಡ್ತೀನಿ, ಕೊಡೋದು ಬಿಡೋದು ನಿನ್ನ ಧರ್ಮ ಅಂತ ಹೇಳ್ತಾನೆ ಕೃಷ್ಣ. ಆದ್ರೆ BASAVANNAವ್ರು ಹಂಗೆ ಅನ್ನಂಗಿಲ್ಲ, ನಾ ಮಾಡೇನಿ ಅಂದ್ರೆ ಅದನ್ನು ನೀ ಕೊಡಾಕಬೇಕು, ದುಡ್ದೇನಿ ಅಂದ್ರೆ ಕೇಳಾಕ ಹಕ್ಕೈತೆ ಅಂತ ಹೇಳ್ತಾರೆ ಅವ್ರು. ಇದು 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 ಕರ್ಮಫಲ ಶರಣರು. ನಾ ದುಡ್ದೇನಿ ಅಂದ್ರೆ ನೀ ಕೊಡಾಕಬೇಕಂತ ಹೇಳ್ತಾರೆ ಅವ್ರು. ನೀ ಕೊಡಾಕಬೇಕು, ದುಡಿಲಾರದನ್ನ ಕೇಳಾಕ ಹಕ್ಕಿಲ್ಲ. ಹೌದಾ? ಹಂಗ ನಾನಾವ ಕರ್ಮಗಳ ನಾ ಮಾಡೀನಿ ಅಂದ ಬಳಿಕ ಈ ಶರೀರದಿಂದ, ಈ ಮನಸ್ಸಿನಿಂದ, ಈ ಬುದ್ಧಿಯಿಂದ ನಾ ಏನು ಮಾಡೀನಿ ಅದು ನನಗೆ ಹೊಳ್ಳಿ ಬರಾಕಬೇಕು. ಅದಕ್ಕೆ ಹೇಳ್ತಾರ, ಮಾಡಿದ್ದ ಫಲಗಳನ್ನು ಉಣ್ಣಲ್ಲದೆ ಬಿಡೋದು ನೋಡ ಅಂತ ಹೇಳ್ತಾರೆ. ಅದು ಬರ್ತೈತಿ, ಅದು ಯಾವುದೋ ರೂಪದಲ್ಲಿ. ಚಲೋ ಮಾಡಿದ್ರೆ ಚಲೋ ಬರ್ತೈತಿ, ಎಡ ಮಾಡಿದ್ರೆ ಎಡ ಬರ್ತೈತಿ. ಇದು ಮಾತ್ರ ಸಿದ್ಧಾಂತನೇ. ಇದನ್ನು ಯಾರು ಅಲ್ಗಳ್ಯಕ್ಕಾಗೋದಿಲ್ಲ. ಪಂಡಿತನಾಗಲಿ, ಮೂರ್ಖನಾಗಲಿ, ಜ್ಞಾನಿಯಾಗಲಿ, ಸಂಚಿತ ಕರ್ಮಗಳನ್ನು ಉಂಡಲ್ಲದೆ ಬಿಡೋದು ಅಂತ ಹೇಳ್ತಾರೆ. ಅದು ಬರಾಕಬೇಕು, ಉಣ್ಣಾಕಬೇಕು. ಇದು ಯಾವಾಗ ನಿಯಂತ್ರಣಕ್ಕೆ ಬರ್ತೈತಿ? ಅಕಸ್ಮಾತ್ ಇದನ್ನು ಕಳ್ಕೊಳಕ ದಾರಿ ಯಾವ್ದ್ರಿ ಅಂತ ಕೇಳಿದ್ರೆ, ಗುರು ಪಾದೋದಕವನ್ನು ತಗೊಂಡ್ರೆ ಸಂಚಿತ ಕರ್ಮ ನಿವಾರಣೆ ಆಕತಿ ಅಂತ, ಲಿಂಗ ಪಾದೋದಕವನ್ನು ತಗೊಂಡ್ರೆ ಪ್ರಾರಬ್ಧ ಕರ್ಮ ನಿವಾರಣೆ ಆಕತಿ ಅಂತ, ಜಂಗಮ ಪಾದೋದಕವನ್ನು ತಗೊಂಡ್ರೆ ಆಗಾಮಿ ಕರ್ಮಗಳ ನಿವಾರಣೆ ಆಕವಂತ. ನಿತ್ಯ ನಿತ್ಯ ಲಿಂಗಾರ್ಚನೆಯನ್ನು ಮಾಡಿ ಗುರುಲಿಂಗ ಜಂಗಮ ಪಾದೋದಕವನ್ನು ಯಾರು ಸ್ವೀಕಾರ ಮಾಡ್ತಾರ ಅವರು ತನುಮನದ ಕ್ಲೇಶಗಳ ಅಳೆದು ಅವರಿಗೆ ಶರಣ ಸಾನ್ನಿಧ್ಯ ಆಕತಿ ಅಂತ ಸಿದ್ದರಾಮರು ಹೇಳ್ತಾರೆ. ಕಳ್ಕೊಳಕ್ಕೆ ಮೆಥಡ್ ಅಂತಾರೆ ನೋಡ್ರಿ, ಕಳ್ಕೊಳಕ್ಕೆ ದಾರಿನೂ ಹೇಳ್ತಾರೆ. ಹೌದು, ಬರ್ಬೇಕಲ್ಲಿ ಪಾದೋದಕ ತಗೊಳಕ್.